ಹಾಯ್, ಎಲ್ರಿಗೂ ನಮಸ್ಕಾರ. ದಿನಕ್ಕೊಂದು ಕಥೆಯಲ್ಲಿ ಇವತ್ತಿನ ಕತೆ ಹಾಲು ಕುಡಿಯದ ಬೆಕ್ಕು. ಒಮ್ಮೆ ರಾಜ್ಯದಲ್ಲಿ ಇಲಿಗಳ ಸಂಖ್ಯೆ ತುಂಬ ಜಾಸ್ತಿ ಆಗಿರುತ್ತೆ. ಜನರೆಲ್ಲ ಹೋಗಿ ರಾಜನ ಹತ್ರ ಕಂಪ್ಲೇಂಟ್ ಮಾಡ್ತಾರೆ. ರಾಜ ಅದಕ್ಕೆ ಹೇಳ್ತಾನೆ, ನಿಮಗೆಲ್ಲ ಒಂದು ಬೆಕ್ಕು ಕೊಡ್ತೀನಿ ಅಂತ, ಅದನ್ನು ಯಾರು ತುಂಬ ಚೆನ್ನಾಗಿ ಸಾಕ್ತಾರೋ ಅವರಿಗೆ ಬಹುಮಾನ ಕೊಡ್ತೀನಿ ಅಂತಲೂ ಹೇಳ್ತಾರೆ. ಎಲ್ಲರೂ ಬೆಕ್ಕುಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಎಲ್ಲರೂ ತುಂಬ ಚೆನ್ನಾಗಿ ಸಾಕೋದಕ್ಕೆ ಶುರು ಮಾಡ್ತಾರೆ. ಆದರೆ ರಾಮು ಮಾತ್ರ ಬೆಕ್ಕನ್ನು ಕಟ್ಟಾಕಿ ಊಟ ಕೊಡದೆ ಬಿಸಿ ಬಿಸಿ ಹಾಲನ್ನು ಕೊಟ್ಟು ಬೈ ಬೆಕ್ಕನ್ನು ಭಯಪಡಿಸಿರ್ತಾನೆ. ಕೆಲವು ದಿನಗಳ ನಂತರ ಇಲಿಗಳ ಹಾವಳಿ ಕಮ್ಮಿ ಆಗುತ್ತೆ. ರಾಜ ಎಲ್ಲರನ್ನೂ ಕರೆದು ಬೆಕ್ಕನ್ನು ತರಲಿಕ್ಕೆ ಹೇಳ್ತಾನೆ. ಎಲ್ಲರ ಬೆಕ್ಕು ದಷ್ಟಪುಷ್ಟವಾಗಿರುತ್ತೆ, ಆದರೆ ರಾಮುವಿನ ಬೆಕ್ಕು ಸಣ್ಣದಾಗಿರುತ್ತೆ. ರಾಜ ಕೇಳ್ತಾರೆ, ಯಾಕೆ ಹೀಗಾಗಿದೆ ಅಂತ. ಅದಕ್ಕೆ ರಾಮು ಹೇಳ್ತಾರೆ, ನನಗೆ ಹಾಲು ಕುಡಿಯದ ಬೆಕ್ಕನ್ನು ಕೊಟ್ಟಿದ್ದೀರಾ ನೀವು ಅಂತ ಹೇಳ್ತಾರೆ. ರಾಜ ಎಲ್ಲರ ಮುಂದೆ ಹಾಲನ್ನು ತರಿಸಿ ಬೆಕ್ಕಿಗೆ ಕುಡಿಯೋಕೆ ಅಂತ ಕೊಡ್ತಾರೆ. ಬೆಕ್ಕು ಹಾಲು ನೋಡಿದ ತಕ್ಷಣ ಓಡಿ ಹೋಗುತ್ತೆ. ರಾಮು ರಾಜನಿಗೆ ಹೇಳ್ತಾರೆ, ಊರಲ್ಲಿ ಎಲ್ಲರೂ ನೀವು ಕೊಡುವ ಬಹುಮಾನಕ್ಕಾಗಿ ಬೆಕ್ಕಿಗೆ ಹಾಲು ಕೊಡ್ತಾ ಇದ್ದಾರೆ, ಮಕ್ಕಳಿಗೆ ಹಾಲೇ ಸಿಗ್ತಾ ಇಲ್ಲ. ಇದ್ರ ಆದ್ರಿಂದ ಬೆಕ್ಕುಗಳು ದಷ್ಟಪುಷ್ಟವಾಗಿದೆ, ಮಕ್ಕಳಲ್ಲ ಅಂತ ಹೇಳ್ತಾರೆ. ರಾಜನಿಗೆ ತಪ್ಪಿನ ಅರಿವಾಗುತ್ತೆ. ಬೆಕ್ಕುಗಳನ್ನೆಲ್ಲ ವಾಪಸ್ ತಗೋತಾರೆ. ರಾಮುವಿಗೆ ಬಹುಮಾನ ಕೊಡ್ತಾರೆ. ಹೀಗೆ ರಾಮು ತನ್ನ ಬುದ್ಧಿವಂತಿಕೆಯನ್ನ ಹಣವನ್ನ ತಗೋತಾನೆ. Thank you so much.